ಓಂ ಪಂಚಾನನಮುಖೋದ್ಭೂತಾನ್ ಪಂಚಾಕ್ಷರಮನೋಪಮ.
ಅವ್ರ ಯಾರು ಬಾಜು ಕುಂತಾರ ಯಾರು?
ಎಷ್ಟು ಎಲ್ಲಾರು ಈ ಅಪ್ಪ ಹಿಂಗೆ ತಿರುಗ್ತೀರಿ, ಕೆಲಸ ಯಾರು ಮಾಡೋರು?
ಮನೆ ಬಗ್ಗೆ ಏನ್ ಅನ್ಸ್ತದ ನಿಮಗ್?
ಮನೆ ಬಗ್ಗೆ ತುಂಬಾ ಚೆನ್ನಾಗಿ ಅನಿಸ್ಲತ್ತದ.
ಯಾರು ನನ್ನಂಗದ ನಿಮ್ಮಂಗದ?
ಚಲೋ.
ನನ್ನಂಗದ ನಿಮ್ಮಂಗದ?
ನಿಮ್ಮಂಗಿಲ್ಲ ಅಮ್ಮಂಗಿಲ್ಲ, ತುಂಬಾ ಚಲೋ ಅದ.
ಓಂ ಕರ್ಪೂರಗವರಂ.
ಸ್ವಾಗತ ಸುಸ್ವಾಗತ.
Good morning. Good morning. How are you?
ಇವರೆಲ್ಲ ನಮ್ಮ ಅಕ್ಕನ ಮಕ್ಕಳ್ರಿ, ಅಂದ್ರೆ ನಮ್ಮ ಚಿಕ್ಕಿ ಮಕ್ಕಳು ಇವರೆಲ್ಲ.
ಅವನಿಗೆ ತಂಗ ಇರ್ಬೇಕು.
ಸಾನ್ವಿ, ಖುಷಿ, ಆದ್ಯ ಗುಡ್ ಗರ್ಲ್ ಇವರಿಬ್ಬರು.
ಹೋರಿ
ಈಕಿ ಮೇಕಪ್ ಆರ್ಟಿಸ್ಟ್ ರೀ. ಈಕಿ ಡ್ಯಾನ್ಸ್ ಡ್ಯಾನ್ಸ್ ಮಾಡಲಿಕ್ಕೆ ಈಕೆ ಏನ್ ಬರ್ತದ ಇರೊಳಗೆ ಹುಷಾರಳ ಈಕಿ.
ಈಕಿ ಜೀನ್ಸ್ ಪ್ಯಾಂಟ್ ಅದು ಉಟ್ಕೊಳ್ಳೋದು ಹುಷಾರಳ.
ಮಾತು ಮಾತು ಹೇಳಿದ್ರೆ ಹುಷಾರಳ ಈಕಿ. ಈಕಿ ಏನ್ ಅಂದ್ರೆ ಅವ್ರ ಹಿಂದೆ ಬಕೆಟ್ ಹಿಡಿದ್ರೆ ಈಕಿ ಹುಷಾರಳ. ಬಕೆಟ್ ಹಿಡಿದ್ರೆ ಇವ್ರ ಹಿಂದೆ ಆಕಿ ಹೋಗಿ ಹೋಗಿ. ಇವ್ ಇವ್ ಎರಡು ಏನದಂದ್ರೆ ಈಕಿಗೆ ಸೇರ್ಸ್ಕೊಂಡ್ ಒಳಗೆ.
ಹೋರಿ, ಈಕಿ ಬಕೆಟ್ ಹಿಡಿತಾಳ ನೋಡ್ರಿ. ಹಾ ರೀ.
ಆದ್ರೆ ಈಕೆ ಏನ್ ಮಾಡ್ತಾಳ, ಸೇರ್ಬೇಕಂದ್ರೆ ಹೋಯ್ತಾಳ, ಹಿಂದೆ ಹೋಯ್ತಾಳ, ಕಾಟ ತಂದು ಕೊಡ್ತಾಳ, ಪುಗ್ಗ ತಂದು ಕೊಡ್ತಾಳ, ಪಿನ್ ತಂದು ಕೊಡ್ತಾಳ, ಏನೇನ್ ಬೇಕು ಎಲ್ಲ ಇಂತಜಾಮ್ ಮಾಡ್ತಾಳ ಇವ್ರು.
ಹೋರಿ.
ಇವ್ರಿಬ್ಬರು ಇಂಥ ಹೆಣ್ಮಕ್ಳು ಇವ್ರು ಬದ್ದವ್ರು ಎರಡು ಹೆಣ್ಣು ಹೆಣ್ಮಕ್ಳು ಇವ್ರು. ಗೈಸ್, ಇವಾಗೆಲ್ಲ ಮನ್ಯಾಗಿಂದೆಲ್ಲ ಮನಿ ಶಾಂತಿ ಪ್ರಿಪರೇಷನ್ ಆಗ್ಲತ್ತದ. ನಾ ಏನ ಬ್ರಷ್ ಮಾಡಿದೆ, ಈಗ ಡ್ರೆಸ್ ಹಾಕೋದೆ.
ಹೀರೋ ಕಾಣಿಸ್ತಿ, ಮಸ್ತ್ ಕಾಣಿಸ್ತಿ.
ಪೂರಾ ಕಾಣಿಸು, ಮಸ್ತ್ ಕಾಣಿಸ್ಬೇಕ್ ನೀವಪ್ಪ.
ಹತ್ನೆ
ಮೂಗ್ಯಾಗ ಹಂಗದ ನಿಮ್ ಮೂಗ್ಯ ಮೂಗಿನಾಗ ಏನು ಇಟ್ಕೊಳ್ಳಿ ಹತ್ತು.
ಚುಚ್ಚಿಲ್ಲ ಪಪ್ಪ ತೆಗ್ದಾನ. ಕಾಟ ತಗೊಂಡ್ ಚುಚ್ಚಿ. ಯಪ್ಪ ಎರಡು.
ಯಾಕೆ ಮೂಕನಾದೋ? ನಮ್ಮ ಮನ್ಯಾಗ ಎಲ್ರು ನೋಡ್ರಿ, ಈಗ ನಮ್ಮ ಚಿಕ್ಕಿ ಅವರು ಚಾ ಮಾಡ್ಲತ್ತಾರ, ಅವ್ರದ್ ಹೊಟ್ಟಿಗೆ ಅವ್ರು ನೋಡ್ಕೊಳತ್ತಾರ. ನಮ್ದು ಅಜ್ಜಿ ಅವರು ಅವ್ರ ಕೆಲ್ಸ ಅವ್ರು ಮಾಡತ್ತಾರ. ಗಡುಬ್ ಮಾಡಿ ಯಾರಿಗ್ ಕೊಡ್ತಾರೋ ಗೊತ್ತಿಲ್ಲ, ಬಟ್ ಗಡುಬ್ ಮಾಡತ್ತಾರ. ನಮ್ಮ ದೊಡ್ಡಮ್ಮ ನೋಡ್ರಿ, ಕೆಲ್ಸ ಇಲ್ದಲ್ಲಿ ಕೆಲ್ಸ ಹುಡುಗ್ಲತ್ತಾಳ ಆಕಿ. ಕೀರಿ ಏನ್ ಮಾಡಲ್ರಿ, ಒಂದ್ ದುಡಿನ ಕೆಲ್ಸ ಮಾಡಲಿಕ್ಕ. ಇದು ಹಿಂಗ್ ಇರ್ತ ನೋಡ್ರಿ, ಇದು ಹಿಂಗ್ ಮಾಡ್ತಾಳಿಕ.
ಸಕ್ರಿ ಕೇಳಲ್ಲ. ಏನ್ ದುಡ್ಡಿನ ಮಾಡಲ್ಲ ಅಂತ ನೋಡಿ ಹೋಗ ಯಾವ ಹೊಲ್ದಾಡೋದು.
ಈಟೆ ಆಕಿ ಕೆಲ್ಸ ಕೆಲ್ಸ ಈಟೆ ಹಿಂಗೆ.
ಹಾ, ಜೋಗಳಿ ಹಂಗ ಉಟ್ಕೊಂಡ್ ತಿರ್ಗ್ಲಾಕ ನೋಡಿಗ.
ಈ ಕೆಲ್ಸ ಹಿಂಗೆ, ಈಕ ಹಿಂಗ್ ಕೆಲ್ಸ ಈಕ ಹಿಂಗೆ, ಈಕ ಈಟೆ ಕೆಲ್ಸ ಆಕಿ ಹಿಂಗೆ ಹಿಂದ ಈಟೆ ಈಟೆ ಕೆಲ್ಸ ಆಕಿ ಹಿಂಗ್ ಮಾಡ್ದ ಕೆಲ್ಸ.
ಅವ ಎಲ್ಲ ತೆಗಿತಾನ ನೋಡಂಗ ಎಲ್ಲ ತೆಗಿಲತ್ತಾನ.
ಅಕ್ಕು ಚಿಕ್ಕಿ
ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕೊಯ್ಯರೆ ಉಪ್ಪಿಟ್ಟು ಮಾಡ್ರಿ.
ಎಣ್ಣೆ ಜಾನ್ಲತ್ತಿದೇನು? ನಮ್ಮ ಹನಿ ಇಂಪಾರ್ಟೆಂಟ್ ರೀ. ನಮ್ಮ ಚಿಕ್ಕಿ ನೋಡ್ರಿ, ಒಂದೊಂದು ಹನಿನೂ ತೆಗಿಲತ್ತಾರ ಒಳಗಿಂದ. ಈಗ ಹನಿನ ಇಂಪಾರ್ಟೆಂಟ್. ಚಾ ಮಾಡತ್ತಾರ ಈಗ. ಇವಾಗ ನೀವೇ ಮಾಡತ್ತೀರಿ?
ಚಾ ಮಾಡ್ರಿ ಕುಡಿಯರಿ.
ಯಾವಾಗ ಮುಂಜಾನೆ ಐದು ಹಿಡಿದು ಚಾ ಮಾಡತ್ತೀರಿ ನಾವು.
ನಿಮ್ಮ ಅವ್ವ ಇಡ್ಲಿ ತಂದಿ, ನಾ ಹೋಗಿ ತಂದ.
ಹಾ, ತಂದಿದಲ್ಲಿ ಇಲ್ಲಿ ಯಾರು ತಂದಿವಿ, ಯಾರು ತಂದ್ರಿ?
ಈಗ ಸುನೀಲ್ ನಾ ತಂದಿದ್ದೇವು ಹೋಗಿ.
ನಾನೇ ಗಾಡಿ ಮೇಲೆ ಹೋಗ್ತದೆ, ನಂಗೆ ಹೇಳ್ತಾರ ನೋಡ್ರಿ ಈಗ ಸುಳ್ಳು ಸುಳ್ಳು ಸುಳ್ಳು.
ಏ ಈಗ ತಂದಿನ ಹೋಗಿ ಕೇಳು.
ನಾನೇ ಗಾಡಿ ಮೇಲೆ ಹೋಗಿ ಇಡ್ಲಿ ಚಾಯ್ ಕಪ್ ತಂದಿದೆ, ನನಗೆ ತಂದಿದೆ ಅಂತ ಹೇಳ್ತಾಳ ಆಕಿ ಸುಳ್ಳು ಸುಳ್ಳು ಸುಳ್ಳು.
ಈಗ ತಂದನಲ್ಲ, ಎಲ್ಲಿಟ್ರಿ?
ನೀ
ಚಾ ಕಪ್ ಯಾರು ತಂದಾರು?
ಇಲ್ಲೋ ಇದು.
ಸುಮ್ ಎಲ್ಲ ರೆಡಿ ಆಗ್ಯದ್ರಿ. ಏನಂತಾರ ಅಣ್ಣ? ಆತ್ಮಶಾಂತಿ, ವಾಸ್ತು ಶಾಂತಿಗೋಸ್ಕರ ಎಲ್ಲಿ ಒಂದ್ ಎರಡ್ ಮೂರ್ ನಾಲ್ಕು ಐದು ಆರು ಏಳು.
ಅಷ್ಟಲಗ್ನ ಸಹಿತ
ಲಕ್ಷ್ಮೀನಾರಾಯಣ.
ಅಷ್ಟ ಲಕ್ಷ್ಮಿ ರೀ, ನಾರಾಯಣರ ಒಬ್ಬರ ಅಲ್ಲಿ ಮ್ಯಾಲಿಕ. ಆಮ ರೈಟ್? ನಾ ಕರೆಕ್ಟ್ ರೀ? ಸತ್ಯನಾರಾಯಣ, ನಾರಾಯಣ, ಲಕ್ಷ್ಮಿ, ಗಣಪತಿ, ಗಣಪತಿ ಈರೆಲ್ಲ ರೆಡಿ ಮಾಡಿದ್ರು ಅಣ್ಣವ್ರಿ ಅವೆಲ್ಲರ. ಅಂಡ್ ಟೀಮ್ ಹೆಸರು ಏನಾರ ಇಟ್ಕೊಂಡ್ರಿ? ಕಾಂತಾರ ಪಿಕ್ಚರ್ ಮನುಷ್ಯರಿ ರಿಷಬ್ ಶೆಟ್ಟಿ ಇದ್ದಂಗ ಅರಲ್ಲ. ಎಲ್ಲ ರೆಡಿ ಮಾಡತ್ರಿ ಅಣ್ಣವ್ರಕ. ನಮ್ಮ ಅಕ್ಕವ್ರು ಚಾ ಕುಡಿದ್ರೆ ಬಿಜಿ ಅಲ್ಲ ಬರೋ. ಹಾಲ್ನಾಗ ಏನದ ಅಂದ್ರೆ ಅಷ್ಟ ಲಕ್ಷ್ಮಿ ವಿತ್ ನಾರಾಯಣ ಸ್ವಾಮಿ ಅವ್ರದ್ದು ಸೆಟ್ ರೆಡಿ ಮೂರ್ತಿ ಅವ್ರು ಇಟ್ಟಾರಲ್ರಿ. ಮಂಡಲ ಅದ ರೀ, ಸೂರ್ಯ ಮಂಡಲ ಅಲ್ರಿ ಅಣ್ಣ?
ನವಗ್ರಹ ಮಂಡಲ. ನವಗ್ರಹ ಮಂಡಲ.
ನವಗ್ರಹ ಮಂಡಲ. ಇದ್ರೊಳಗ ಬ- ಗಾಳಿ ಏನ್ರಿ ಇದು?
ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು.
ಹಾ. ಹಾ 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 ಹಾ.
ಆ, ಶನಿ ಕಾಟ, ಮಂಗಳ ದೋಷ, ರಾಹು ಕಾಡ್ಲತ್ತ ನಾವೆಲ್ಲ ಇದು ಇದ್ರಲಿಂದ ಆತ.
ಅಂದ್ರೆ ಇದು ಮಾಡೋದ್ರಿಂದ ಎಲ್ಲ ದಿಗ್ಬಂಧನ ಆಯ್ತದ್ರಿ ಅಂತ.
ಇಲ್ಲ, ಜೀವನದಾಗ ಶಾಂತಿ, ಸುಖ, ಶಾಂತಿ. ನವಗ್ರಹ ಏನಾದ್ರು ದೋಷಗಳಿದ್ದರೆ ನಿವಾರಣೆ ಆಗ್ತದೆ.
ನಥಿಂಗ್ ಬಟ್ ಗುಡ್ ವೈಬ್ರೇಷನ್ ರೀ. ನಮ್ದೆಲ್ಲ ಈ ಕಡೆ ಗುಡ್ ವೈಬ್ರೇಷನ್ ಆಯ್ತವ್ರಿ ಮನೆಗೆಲ್ಲ.
ಹಾ,
ಏನ ಪೀಡ ಪಿಶಾಚಿಗಳಿದ್ದರು ಒದ್ದು ಹೊರ ಹಾಕ್ತಾರ.
ಜೀವನದಾಗ.
ಜೀವನ.
ಓಂ ಪಂಚಾನನಮುಖೋದ್ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚದೂತ್ರೋತ್ಸರೋ ವಂದೇ ಪಂಚಾಚಾರ್ಯ.
ಪಂಚಾಚಾರ್ಯಂ ಜಗದ್ಗುರೂನ್.
ಯಮ ಎಲ್ರು ಹೊರ, ಯಮ ಎಲ್ಲರಿಗೂ ಹೊರಗೆ ಬಾ ಅಂತ ಪೂಜೆ ಮಾಡತ್ತಾರಂತ. ನೀವು ಕಡುಬು ಮಾಡೋದು ಬಿಟ್ಟು ಆ ದೇವರಿಗೆ ಎಲ್ಲ ಏನಂದ್ರ ಒಂದು ಭಕ್ತಿಲಿಂದ ಹೊರಗೆ ಬಂದು ದೇವರಿಗೆ ಎಲ್ಲ ಜರ ಬಾ ಹೇಳು. ಈಗ ನೋಡ್ರಿ ಹಿಂಗೆ ಇರುತ್ತೆ ನೋಡ್ರಿ, ಕ ಬಾ ಅಂದ್ರೆ ಬರಲ್ಲ ಅಂತ. ಬರ್ರಿ ಬರ್ರಿ ಬಾ. ಕಡಬ್ ಮಾಡೋದು ಏನದ್ರಿ, ಮನಿ ಎದಕ್ಕೆ ಬಂದ್ರ ತಲೆಗಿಲ್ಲ ಅವ್ರಿಗೆ. ಮನಿಗೆ ಒಂದು ಒಳ್ಳೆ ವಿಶ್ ಮಾಡ್ಬೇಕೆಂಬೋರ್ ತಲೆಗಿಲ್ಲ, ಕಡಬ್ ಮಾಡೋದವ್ರ ತಲೆಗದ. ಅದೇ ಹೊರಗೆ ಬಾ ಅಂತ ಬಾ.
ವಂದೇ ಪಂಚಾಚಾರ್ಯಂ ಜಗದ್ಗುರೂನ್. ವಿಶ್ವೇಶಲಿಂಗ ಸಂಭೂತೋ ವಿಶ್ವಮಾಂಗಲ್ಯೇ ಶಿವೆ ಸದಾ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ದೋಷಗಳನ್ನು ಪರಿಹಾರ ಮಾಡಿಕೊಂಡು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಹೂ ಅಕ್ಷರಗಳನ್ನು ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ ಕಲಶ. ಓಂ ಮಾತೃಭ್ಯೋ ನಮಃ, ಓಂ ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮೋ ನಮಃ, ಸಕಲ ಕಾರ್ಯ ಕಾರ್ಯಕರ್ತಾಭ್ಯೋ ನಮೋ ನಮಃ. ಇಷ್ಟಕರ್ಮಣಸ್ತು ಜಲಮಧ್ಯೆ ಓಂಕಾರ ಲಿಖಿತ್ವಾ ಪಂಚಾವಸ್ತ್ರ ಪಟದೆ ಶ್ರೀ ಗಂಗಾ ಪರಮೇಶ್ವರ ಷೋಡೋಪಚಾರ ಪೂಜಾ ದೇವ ಗೋದಾವರಿ ಸರಸ್ವತಿ ಶರಣಾವಾಹಯಾಮಿ. ಓಂ ಪವಿತ್ರ ಪರದತ್ತಯ. ಓಂ ಕರ್ಪೂರಗವರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಶಿವ ಹರ ಹರ ಮಹಾದೇವ.
ಆ ಕಬ್ ಮೇಲಿಂದ ಕಾಲ್ತೀವಲ್ಲ ಏಯ್ ಬೇಕು ಬಿಡು.
ಓಂ ಯಸ್ಸತ್ಪ್ರದೋಮಂತ್ರೇಣಂ ಕ್ರಿಯಾಯ ನಮಃ ಕ್ರಿಯಾ ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ವೇದಾವಾರಸ್ಯ ಮಹಿಮಃ
ಬಗ್ಗೆ ಏನು ಅನಿಸ್ತದೆ ನಿಮಗೆ?
ಮನೆ ಬಗ್ಗೆ ತುಂಬ ಚೆನ್ನಾಗಿ ಅನಿಸ್ಲತ್ತದ.
ಯಾರು ನನ್ನಂಗದ ನಿಮ್ಮಂಗದ?
ಚಲೋ.
ನನ್ನಂಗದ ನಿಮ್ಮಂಗದ?
ನಿಮ್ಮಂಗಿಲ್ಲ ನಮ್ಮಂಗಿಲ್ಲ, ತುಂಬ ಚಲೋ ಅದ.
ನಮ್ಮ ಕಾಕೋರ್ ಅಂತಾರಿಲ್ಲ ನೋಡ್ರಿ. ನಮಪ್ಪದೇಪ್ಪ ನಮ ಪಾರ್ವತಿ ಪದಯ ಹರ ಹರ ಮಹಾದೇವ
ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ.
ಪದಯ ಹರ. ನಿಮ್ ದನಿ ಬಿರುಸದ ಸರ್. ಗಾಯಕರಿದ್ದಪ್ಲೆ ಲಾಸ್ಟಿಗೆ ಒಂದು ನಮ್ದು ಬ್ಲಾಗ್ದ ನಮ್ದು ರೀಲ್ಸ್ದಾಗ ಒಂದು ಶ್ಲೋಕ ಹೇಳಮ್ ಸರ್. ಸರ್ ನಿಮ್ದೆಲ್ಲ ವೈಬ್ರೇಷನ್ ಉಗ್ರಂ.
ಎಲ್ಲರೂ ಕೂಡ ವಕ್ರತುಂಡ ಮಹಾಕಾಯ ಅಷ್ಟು ಮುಂದ್ಕೊಳ್ಳಿ.
ಯಂ ಪ್ರತಿದೇಹತಾಂ ಶ್ರೀ ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮೋ ನಮಃ.
ಇದು ಪೂಜಾಕ ಯಾವುದೇ ಗ್ರಹಣ ಗ್ರಹಣ ಟೈಮ್ದಾಗ ಮತ್ತು ಪೂಜಾಕ ಇದು ಪ್ರವಿ ಪವಿತ್ರ ಅಂತೇಳಿ ಮಾಡ್ತಾರೆ.
ಹಾಂ ಹಾಂ
ಈಗ ಹಂಗ ಗಣಪತಿಗೆ ಸರಕಿ ಮಾಡ್ತಾರಲ್ರಿ, ಅದೇ ಥರ ಜಾತಿ ಇದು ಹುಲ್ಲಿನ ಜಾತಿದ್ರಿ ದರ್ಬೆ ಅಂತೇಳಿ.
ಹಾಂ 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 ದರ್ಬೆ ಇದಕ್ಕೊಂದು ಇತಿಹಾಸ ಅದ ರೀ ಇದಕ್ಕೆ. ಇದ್ರ ಮೇಲೆ ಒಂದು ಅಮೃತ ಬಿದ್ದಿತ್ತಂತ.
ಹಾಂ ರೀ, ಹಾಂ, ಇದು ಸಮುದ್ರ ಮಂಥನ ಟೈಮ್ದಾಗ ಏನು ಅಮೃತ ಚೆಲ್ತಲ್ರಿ, ಆ ಟೈಮ್ದಾಗ ಇದ್ರ ಮೇಲೆ ಅಮೃತ ಬಿದ್ದಿರ್ತದೆ, ಅದಕ್ಕೆ ಪವಿತ್ರತೆ ಅಂತ
ಹಾಂ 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 ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಅದು ಯೂಸ್ ಮಾಡ್ತಾರೆ ದರ್ಬೆ. ದರ್ಬೆ ಸರ್ ಬಂದಾರ ನೋಡ್ರಿ ಸರ್.
ಗ್ರಹಣ ಟೈಮ್ದಾಗನು ಇಟ್ಕೊಂತಾರೆ.
ನಾವು ಫೋಟೋ
ನಾ ಪುರ ಹೊಡಿತೇವ ನಿಮ್
ಬಾ ನಡು ನಡು ಚಂದ ಬಂದದ.
ಡ್ಯಾನ್ಸ್ ಮಾಡಲ್ಲ. ಸೋಫಾ ಸೆಟ್ ತರ್ಸ್ಯಾರಿ ನಮ್ಮ ಕಾಕ. ಯಾರ್ಯಾರು ತರ್ಸ್ಯಾರ ಇದು? ನೀವು ತರ್ಸಿರಿ ಮತ್ತು ಅನಿತಾ ತರ್ಸ್ಯಾರಿ, ಶಾಂತು ಮತ್ತು ಸಂತು ಅವರು. ಏ ಒಂದೇ ಹೆಸರು ಹೇಳ್ಕೋಬೇಕಂದ್ರೆ ಇದು ಸೋಫಾ ಸೆಟ್ ತರ್ಸ್ಯಾರ ನೋಡ್ರಿ. ಅಕ್ಕ ಎಷ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಬಿದ್ದು ರೀ ಅದು. ಸೊ ಹಿಂಗೆಲ್ಲ ಫಂಕ್ಷನ್ ಬಂದು ಅಂದ್ರೆ ಈ ರೀತಿ ಖರ್ಚುಗಳು ನಿಮಗೂ ಆಗ್ತಾವ. ಸೋಫಾ ಸೆಟ್ ತಂದ್ರೆ ಒಂದು ಇರ್ತದ್ರಿ ಮನ್ಯಾಗ ಒಂದು ಹೆಸರು. ನಾ ಭೀ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ ಅಂದ್ರೆ ಅದಕ್ಕೆ ಲೆಕ್ಕಕ್ಕೆ ಬರಲ್ಲ ರೀ. ಏನಾರ ಸಾಮಾನು ಕೊಟ್ರೆ ಲೆಕ್ಕಕ್ಕೆ ಬರ್ತದೆ ರೀ. ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಲೆಕ್ಕಕ್ಕೆ ಬರಲ್ಲ, ಏನಾರ ಸಾಮಾನು ತಂದು ಕೊಟ್ಟರೆ ಲೆಕ್ಕಕ್ಕೆ ಬರ್ತದೆ. ಕ್ವಾಲಿಟಿ ಇಲ್ಲ ಅವು ಏನು ಭೀ ಬಟ್ಟಿ ಹೂವ ಪೂರ ಹರ್ದೋಗಿ ನೋಡ್ರಿ ಕೈಲಿ. ಗೋವಿಂದ ನನ್ನ ಚಿತ್ರಾನ್ನದಾಗ ಇವಾಗ ನಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಹಿಡಿದು ಒಟ್ಟು ನನಗೆ ಮುಂಜಾನೆ ಟಿಫಿನ್ ಮಾಡಿದಾಗಲ್ಲ ನೋಡ್ರಿ, ಮಧ್ಯಾಹ್ನ ಊಟನೇ ಮಾಡಲ್ಲ ಡೈರೆಕ್ಟಾಗಿ. ಸೊ ಅದ್ರ ಸಂಬಂಧ ಬಾಡಿಗೆಲ್ಲ ಅಲರ್ಜಿ ಆಗ್ಲದ ಅಲ್ಲಿ ಇಲ್ಲಿ. ಇವತ್ತರ ಗಡ ಟಿಫಿನ್ ಮಾಡಮ್ಮಿ ಅಂದ್ರೆ ಮನ್ಯಾಗ ಫಂಕ್ಷನ್ ಅದ, ಅಡುಗೆ ಮಾಡ್ಲಕ್ಕೆ ಲೇಟ್ ಆಗ್ಲದ. ಎರಡು ಒಂದು ವಡ ಒಂದು ಇಡ್ಲಿ ತಿಂದಿನಿ ಈಗ, ಮತ್ತು ಹಾಗಾಗಿ ಇದು
ನಲ್ಲಿ ಒಂದಾಗಿ ಉಸಿರಾಗಿರೋ ನಾರಾಯಣ ಲಕ್ಷ್ಮೀ ನಾರಾಯಣ.
ನಲ್ಲಿ ಒಂದಾಗಿ ಉಸಿರಾಗಿರೋ ನಾ ಕಾಣದಾನಂದ ನೀ ನೀಡಿದೆ.
ವೆಂಕಿ, ಓ ವೆಂಕಿ
ಸಹಸ್ರಶೀರ್ಷ ಪುರುಷ
ಅಣ್ಣಾರ ಹೇಳ್ತಾನೆ ಪೂಜೆ ಐತ್ರಿ ನಿಮ್ದು ಅಂದ್ರೆ?
ಇಲ್ಲಿ ತನಕ ಎಲ್ಲ ಪೂಜೆ ಮುಗೀತ್ರಿ.
ಹಾಂ.
ಈಗ ಲಾಸ್ಟ್ ಆಹ್ವಾನ ಮಾಡೋಂಥ ದೇವರುಗಳು.
ಇದು ಎಷ್ಟು ತಾಸು ಇರ್ತದೆ ಇದು ಹವ ಹವನ?
ಒಂದು ಹಾಫ್ ಆನ್ ಅವರ್ ಗಣ ಹೋಮ ಇರ್ತದೆ ರೀ.
ಹಾಂ.
ಯಥಾಶಕ್ತಿ ಲಕ್ಷ್ಮೀ ಹೋಮ.
ಹಾಂ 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 ಇರ್ತಲ್ಲ ಅಕ್ಕ. ಚಾ ಯಾರಿಗೆ ಕೊಡ್ಲತ್ತಿದೆ? ಎರಡು ಎರಡು ಸಲ ಚಾ ಕೊಡ್ಲತ್ತಾರ ಹೋಗಿ.
ಚಿತ್ರಾನ್ನ ಯಾರು ಮಾಡ್ಬೇಕ್ರಿ ನೀವು?
ಅಲ್ಲ ಹರ ಮಾಡ್ಯಾರ ಹರ.
ಕೆಲ್ಸಕ್ಕೆ ಹಚ್ಚಿ ಬಂದಿರಿ ಮಾಲಕರ.
ಹಾಂ ರೀ. ಹಾಂ.
ಇಲ್ಲ, ಇದು ಎಲ್ಲರಿಗೆ ಎನರ್ಜಿ ಬೂಸ್ಟರ್.
ಹಾಂ, ಇಲ್ಲಿ ಏನು ಮಾಡಿದ ಚಾ ಕೊಡ್ಲತ್ತಿದಿ? ಏನು ಮಾಡಿದ್ನಿ? ಏನು ಮಾಡಿದ್ ಹೇಳ್ತಾನ?
ಏನ್ ಮಾಡಿ ಚಾ ಮಾಡ್ದ.
ಚಾ ಮಾಡಿಸಲ ಚಾ ಕೊಡ್ಲತ್ತಿದಿ ನೋಡ್ರಲ್ಲ ಅಕ್ಕ. ಇವೆಲ್ಲ ಇಂಗ್ರೀಡಿಯೆಂಟ್ಸ್.
ಬಿಳಿ ಸಾಸ್ವಿ, ಕರಿ ಎಳ್ಳು, ಎಡಮುರಿ ಬಲ್ಮುರಿ.
ಹಾಂ. ಹಾಂ. ಇದು ಎಡಮುರಿ ಬಲ್ಮುರಿ ಏನಣ್ಣ ಇದು?
ಎಡಮುರಿ ಬಲ್ಮುರಿ.
ಅದ್ರೊಳಗೆ ಕೆಲವೊಂದು ಪ್ರಾಪರ್ಟೀಸ್ ಹೊರಗೆ ಬರ್ತಾವ್ರಿ. ಈಗ ಯಾವುದೇ ಒಂದು ಕೆಮಿಕಲ್ ಹಾಕ್ರೆ ಒಳಗೆ ಬ್ಯಾಡ್ ಬ್ಯಾಕ್ಟೀರಿಯಾಲ್ಸು ಸಾಯ್ತ ನೋಡ್ರಿ, ಆ ರೀತಿ ಇದು ಹಾಕೋದ್ರಿಂದ ಒಳಗಿನ ಬ್ಯಾಡ್ ಬ್ಯಾಕ್ಟೀರಿಯಾಲ್ಸ್ ಎಲ್ಲ ಕೆಟ್ಟ ಶಕ್ತಿಗಳು ಹೋಗ್ಲಿ ಅಂತ ತಿಳ್ಕೊಂಡು ಹಾಕೋ ಉದ್ದೇಶ, ದೈವ ಶಕ್ತಿ ಬರಲಿ ಅಂತೇಳಿ ಹಾಕೋ ಉದ್ದೇಶ ರೀ ಅದು.
ಶಕ್ತಿ ಹೋಗಿ
ಸೋಫಾ ಮೇಲೆ ಕುಂತ್ ಕುಂತಲ್ಲಿ ನಿದ್ದೆ ಹೊಂಟಿದ್ರಿ ನನಗೆ.
ತಿರ್ಗಾಡವ ಅವ್ರು ತಿರ್ಗಾಡವ್ರು. ಪಾಪ ಅಷ್ಟು ಕಸ ಹೊಡೆದನು, ಇದು ಕಸ ಹೊಡೆದನು, ತೆಗೆದನು. ಎಷ್ಟು ಎಲ್ಲಾರು ಈ ಅಪ್ಪ ಹಿಂಗೆ ತಿರುಗ್ತೀರಿ, ಕೆಲಸ ಯಾರು ಮಾಡೋರು?
ಕುಂತಲ್ಲಿ ನಿದ್ದೆ ಬಂದ್ರಿ ನಿದ್ದೆ ಹೊಂಟಿದ್ರಿ ನನಗೆ. ನಂಗೆ ಹೇಳ್ರ ನಾ ಮಾಡಲ್ಲ.
ಎಲ್ಲರಿಗೆ ನಿದ್ದೆ ಬರ್ತದ, ನೀವು ಒಬ್ಬನೇ ನಿದ್ದೆ ಬರ್ತದ.
ಹೇಳ್ರೆ ಮಾಡ್ತಾರ,
ನಾವು ಜಾಗರಣೆ ಮಾಡಿಲ್ಲ, ರಾತ್ರಿ ಎರಡರ ತನಕ ಕುಂತಿಲ್ಲ.
ಇಲ್ಲ ಕೂಡದಾದಿಲ್ಲ.
ಒಬ್ಬರ ಕೈಲಿ ಆತಾವ ಕೆಲಸ ಇವು.
ಇಲ್ಲ ಹೇಳ್ರೆ ಮಾಡ್ತಾರ, ಹೇಳದೇನೆ ಅವ್ರದವ್ರು ಮಾಡ್ರಿ.
ಇರ್ತಾವ, ಒಂದ್ ಟಮ್
ಲೋಕೇಶ್ ಬಾಪ ಜರ ಎತ್ತಂದ್ರ ನಾ ಬರ್ತಿಲ್ಲ.
ಒಂದ್ ಗಿಲಾಸ್ ತರೋದ್ ಇರ್ತದ, ಈಗ ಕಿರಾಣ ಮಾಲ್ ತರೋದ್ ಇರ್ತದ.
ಹಾಂ.
ಒಂದ್ ಒಂದರ ಕೆಲಸ ಇದು ಮಾಡ್ಬೇಕಲ್ಲ.
ಕೆಲಸ ಮಾಡ.
ಎಲ್ಲಾರು ಈ
ಏನು ಅಲ್ಲ.
ಇದು
ಸುನ್ಯಾಗ ಅವ್ ಸುನ್ಯಾಗ
ಅಡ್ರೆಸ್ ಅಂತ ಹೇಳ್ರಿ, ಅಡ್ರೆಸ್ ಅಡ್ರೆಸ್ ಅಂತ ಹೇಳ್ರಿ.
ಆ ಮುದುಕ ಬಂದದ ಇಲ್ಲಿ.
ನೀನೇ ಎತ್ತಿ ಮಾತಾಡ್ಬೇಕಂತೆ.
ಹ್ಮ್ ಮಾ ಯಾಕ ಅಕ್ಕೋರೆಲ್ಲ ಅಡಿಗೆ ಮಾಡ್ಕೊಂಡು ತೊಗೊಂಡ್ ಬಂದ್ರೆ ಕ್ಯಾಂಟ್ರೀನ್ದಾಗ ಒಂದ್ ನೂರ ಐವತ್ತು ಮಂದಿ ಇದೆ ಅಕ್ಕ, ಪೂರಾ ಪ್ರಿಪೇರ್ ಆಗ್ಯಾರಿ.
ಹಲೋ.
ಹಿಂದೆ ಹೋಳಿಗೆ ಮಾಡ್ಲತ್ತಾರ ಈಗ. ಹೋಳಿಗೆ ಇವಾಗ ಮಾಡ್ಲತ್ತಾರ. ನಮ್ಮ ಕಾಕೋರೆ ಎಲ್ಲ ನೋಡ್ಕೊಳತ್ತಾರ.
ತುಂಬ ಒಂದೆರಡು ಬರ ಕಡ್ಡೆ ಡಬ್ಬಿ ಮಾಚಿ.
ಕಡವಿ ಕಡವಿನೇ ಇಲ್ಲ ಅಂತ ನೋಡ್ರಿ ಅವ್ರ ಬಲ್ಲಿ. ನೀವು ಬೀಡಿ ಬಿಗಿದಾರ ಖರೆ ಅಂದ್ರೆ ಇವತ್ತು ಇಟ್ಕೊಳ.
ಹಾ ರೀ.
ನೀವು ಕಸ ಎತ್ತಾಕ ಬರ್ರಿ, ನಂಗೆ ಕರಿಬಾರ್ದು, ನಾ ಬರ್ತಿಲ್ ಎತ್ತ ಹಾಕ್ಲಕ್ಕ.
ಲೆಫ್ಟಿಗೆ ಬರ್ರಿ.
ಹಾ ರೀ.
ಸೀದಾ ಅಲ್ಲೇ ಬರ್ತದ.
ಇವ್ರ ಮೈ ಮನುಷ್ಯ ಹಾಗೆ ನಿಮ್ಮ ಮೈಗೆ ಅವಾಗ ಒಂದ್ಸರಿ ನೋಡಿದ್ರೆ ಸಣ್ಣಗಿರ್ಲಕ್ರಿ. ಈಗ ನೋಡ್ರಿ ಇದು ಇದ್ರ ಒಳಗೆ ನೀರು ಹಾಕ್ತಾರಂತ ಕೈ ತೊಳ್ಕೊತಾರಂತ ಒಳಗೆ.
ಯಪ್ಪಿ.
ಹೇಳ್ರಿ ಬಬ್ಲು ರೆಡ್ಡಿ.
ಹ್ಞೂ.
ಜೈ ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಕಿ ಜೈ.
ಈ ಮನೆ
ಮುಗೀತು ನೋಡ್ರಿ ಎಲ್ಲ ಸರ್, ಎಲ್ಲ ಪೂರಾ ಬೇವ್ರ ಬಿಟ್ಟು ಹೋಯ್ತು ಎಲ್ಲಿ ಎಲ್ಲಿಂದೆಲ್ಲ. ಒಳಗೆ ಬಂದಿಲ್ಲ ನೀವು, ಸ್ವಲ್ಪ ಬೆಳ್ಳಗರ ಐತಿರಿ,
ಅಂದ್ರೆ
ಒಳ್ಳೆ ಒಳ್ಳೆ ಪೂಜೆ ಆಗೈತಿ.
ಒಳ್ಳೇದಂತ್ರಿ.
ಹ್ಞೂ
ಬಿರ್ಸ್ ಮಾಡ್ಯಾರ ಏನು ರಾಗ ಹಾಡದೆ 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 ಹಾಂ ಮುಗೀತು.
ಹ್ಞೂ ಸಾಕು, ಮುಗೀತು.
ಶಾಂತ ಮಾಲಕರೇ, ಪೂಜೆ ಐತಲ್ಲ, ಅದ್ರ ಬಗ್ಗೆ ನಿಮ್ದು ಏನಾರ ಒಂದ್ ಎರಡು ಮಾತು.
ಹೇಳ್ರಿ.
ಪೂಜೆ ಐತಿ ಇವಾಗ ನಿಮ್ಮ ಮನ್ಸಿಗೆ ಹೆಂಗ ಏನಂತ ಹಿಂಗೆ?
ಏನ್ರ ಭವಿಷ್ಯ ಮುಂದೆ ಚೇಂಜ್ ಆಗ್ತದೇನು ನಾವು ಅಂತೀವಿ.
ಹಾಂ ಅಂತ್ರಿ ನೀವು.
ಹ್ಞೂ
ಅಂದ್ರೆ ಜರ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಯದ್ರಿ ಪೂಜೆ ಮಾಡಿದ್ಕೆ.
ಈಗೆಲ್ಲ ಇದು ಆಗ್ಯದ, ಮುಂದೆ ಆಗ್ಬೋದು ಅಂತ.
ಹಾಂ, ಒಳ್ಳೆ ರೀತಿ ಎಲ್ಲ ಓಪನಿಂಗ್ ಆಯಿತು, ಒಳ್ಳೆ ರೀತಿ ಮಂತ್ರ ಆಯಿತು, ಒಳ್ಳೆ ರೀತಿ ಅಕ್ಷತೆ ಬಿದ್ದು, ಒಳ್ಳೆ ರೀತಿ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಯಿತು.
ಒಳ್ಳೆ ರೀತಿ ಎಲ್ಲ. ಹ್ಞೂ ಹ್ಞೂ ಮುಂದೆ ಒಳ್ಳೆ ರೀತಿಯಿಂದ ಸಂಸಾರ.
ಸುಖ. ಹಾಂ, ಎಲ್ಲರೂ ಹೊರಗರ ರೀ. ಲೈಕ್ ಎಲ್ಲರೂ ಊಟ ಮಾಡೋದಾಗ್ಲಿ, ಸುತ್ತಾಡೋದಾಗ್ಲಿ, ಅಡ್ಗೆ ಬಟ್ಟೆ ಮಾಡೋದಾಗ್ಲಿ, ಫಂಕ್ಷನ್ಸ್ ಬಿಸಿ ಅರ ಅವ್ರದವ್ರು. ಬಟ್ ನಮ್ಮ ಅಮ್ಮಿ ಒಬ್ಬ ಕಿಲ್ ಮಾಡ್ಕೊಂಡು ಬಂತು ನೋಡ್ರಿ. ಅದಕ್ಕೆ ಮಾತು ಬಂತು ನೋಡ್ರಿ ಒಳಗೆ ನಮ್ಮ ಆಯಿ ಬಂದು ನೋಡ್ರಿ ಒಳಗೆ. ಈಗ ಬಟ್ಟೆ ಮಾಡಿದ್ರೆ ಈಕಿ ಬಿಜಿ, ಇಲ್ಲಿ ಮಗಳ ಅಂದ್ವಿ ನೋಡಲ್ಲ ಈಕಿ.
ಏನ್ ಮಾಡು ಹತ್ತದಲ್ಲಿ
ನಮ್ಮ ಮನೆ ಪಾಪ ಒಬ್ಬಕಿನೇ ಮಕ್ಕೊಂಡಳ್ರಿ ಇಲ್ಲಿ. ಹೊರಗೆ ಕರ್ಕೊಂಡಂದ್ರೆ ಮಂದಿ ನೋಡಿ ದೃಷ್ಟಿ ಮಾಡ್ತಾವ ಅಂದ್ರೆ ಸಂಬಂಧ ಹೊರಗೆ ಹೋಗಿಲ್ಲ ಹೊಂಟಿಲ್ಲ. ಎಕ್ಕಿನ ಹಣೆ ಬರದಾಗ ಏನು ಬರ್ದಿದೆ ಯಾರು.
ಹೋಗ್ಬರ್ ಕೂತಾರ ಬಟ್ಟೆ ಮುತ್ತೈದರಿ ಉಣಸು
ಹ್ಮ್ ಅದೇ ಇವು ಅರ್ಬಿ ಮಾಡೋದಕ್ಕೆ ಹಂಗೆ
ಮೊದ್ಲು ಊಟ ಮಾಡಿ ಮಾಡ್ತಾರ, ಬದಲ್ ಮಾಡ್ತಾರಂತ.
ಮಾಡ
ಹಂಗೆ ಕೊಯ್ಲತ್ತಿಂದ ಕವರ್ದಾಗ ಹಾಕಿ ಎಷ್ಟ್ ಚಂದ ಇಟ್ಟಿ ನಾವು.
ಕವರ್ದಾಗ ಈಗ ಹೋಲ್ಕುದ ಕಿದ್ರಾಗ ಇಟ್ಕೊಬಿಟ್ಟ ಇದ ಹೋಲ್ಕುದಾಗ ಅದ್ರಾಗ ಇಡು ಅಂದ್ರು ನೀ.
ನೀವು ಅಲ್ಲಿ ಹಾಕಿದ್ರೆ ಉಳ್ಳ ಕೊಡಾಗಲ್ಲ ಕೂತಾರ ಅವ್ರಿಗೆ. ಉಣಸು ಮುತ್ತೈದ್ರೆ ಕೂಡ ನಾ ಎಲ್ಲ ತಾನು ಕೊಡ್ತೀನಿ ಹೋಗಿ. ನಾ ಎಲ್ಲ ತರ್ತೀನಿ ಹೋಗಿ.
ಗಡಬಡ್ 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 ಮಾಡಂತಾರ. ನಮ್ಮ ಅವ್ವ ಇದ್ರ ಪಾಪ ಎಲ್ಲ ಮಾಡ್ತೀವೇನೋ, ನಮ್ಮ ಅವ್ವ ಇಲ್ಲಿ ಮಲ್ಕೊಂಡಾರ ಆರಾಮ್.
ಆರಾಮ್ ರೆಸ್ಟ್ ಹಾಕಿನಿ.
ಏನ್ ಮುತ್ತೈದೆ ಮಾಡತ್ತಾರ ನಿನ್ಗ?
ಹಾ,
ಏನ್ ಮಾಡತ್ತಾರ?
ಬಟ್ಟಿ ಮಾಡತ್ತಾರ ನನಗ್ ಮನೆ ಶಾಂತಿ ಸಲ್ಯಾಕ.
ಯಾರಿಗೆ? ಯಾಕ ಯಾರಿಗೆ ಮಾಡತ್ತಾರ? ಏನ
ಹಾ,
ಇವ್ರು ಮಾಡತ್ತಾರ?
ನೀ ಮಾಡ್ತಿ ಲೋಕೇಶ್ ಲೋಕೇಶ್ ಏನುಗ
ಎಲ್ಲ ಬಾಜು ಕುಂತಾರ ಯಾರು?
ಮುದುಕನ
ಅವ್ನ ಏನಾದ್ರು ನಾಟಕ ಹೆಚ್ಚು ಕೈದಾಗ ಕೊಟ್ಟಿಲ್ಲ. ನಮ್ಮ ಮುತ್ತನ್ ತೊಡೆ ಇಟ್ಟಿ ತಗೊಂಡ್ರು ವಾಪಸ್ ಓಡ್ಯಾಗ ನಾವು ತಗೋಬೇಕಲ್ಲ, ನಮ್ಮ ಮುತ್ತೆ ಟಪ್ಪ ಅಂತ ಒಯ್ದು ಹಾಕೋಬೇಕಲ್ಲ. ನಮ್ಮ ರಮೇಶ್ ಮಾಮ ಅವ್ರು ಬಂದಾರ್ರಿ ಸೋಗೂರ್ಲಿಂದ, ಬಂಡಾರ ಹಚ್ಕೊಳಕ್ ಅಲ್ಲಿಂದ ಇಲ್ಲಿಗೆ ಬಂದಾರ. ಎದಕ್ ಬಂದಿರಿ ಮಾಮ ನೀವು ಇಲ್ಲಿಗೆ?
ನಾವು ಮನಿ ಶಾಂತಿ ಅದ, ಅದಕ್ಕೆ ಬಂದೀವ್ರಿ.
ಶಾಂತಿ ಮಾಡಿದ್ರಿ ಬಂದಿ ನೀವು?
ಹಾ, ಶಾಂತಿ ಮಾಡಿದೇವ್ರಿ.
ನೀವು ಬರ್ಲಿಕ್ಕಿಂತ ಪೈಲೆ ಕುಂಡ್ಲದಿದ್ದೇನೆ ಮನಿ.
ಕುಣಿಲತೈತ್ರಿ, ಕುಣಿಲತ್ತಿಲ್ಲ.
ಇದು one one way one way only one way best ಆಗ್ಯದ ನೋಡ್ರಿ ಪೂಜೆ ಅಲ್ಲ.
ಅದನ್ನ.
ಅಮ್ಮ ನೋಡ್ರಿ, ಅಲ್ಬತ್ ಮೇಲೆ ಕಾಣ್ಬೋದು ನೋಡ್ರಿ ನೀವು. ಗಾ ಮನ್ಯಾಗ ಕುಂತು ಸುಮ್ಮನ್ ತಿನ್ರೋ ಮಗನೇ ಅಂದ್ರ ಅಕ್ಕಿಲ್ಲ, ಇದ್ ಕಾಲ್ ಮರ್ಕೊಂಡ್ರಿ.
ಹ್ಮ್.
ಏನೇ ದತ್ತು ಮಹಾರಾಜ ದತ್ತು ಮಹಾರಾಜ್ರ ಏನಂತ್ರಿ ಇವನ್ ಬಗ್ಗೆ?
ನಾನೇನ್ ಕೆಲಸ ಮಾಡೋ ಟೈಮಿಗೆ ಆಗಿರ್ತದೆ.
ಹುಲಿ ಮಲ್ಕೊಂಡ್ರ ಮಲ್ ಮಲ್ಕೋತಲ್ರಿ, ಬಡದ್ ಬಡದ್ ಎಬ್ಸ್ತಾರಿ ಇಂತ ಇಂಥವ್ರು.
ಹಾ ಹಾ.
ಸುಮ್ಮನೆ ನನ್ನ ಹೊಂಟಿದ ಉಲ್ಲಾಗ ಯಾಕೆ ಮಾಡ ಹೊಂಡ್ಲಿ ಯಾಕಲ್ಲ ಶುರು ಮಾಡ್ಬೇಕಾಯ್ತು. ಏನದ ಏನದ ಅಂತಂದ್ರಲ್ಲ, ಇಷ್ಟು ಹೇಳಿ ನನ್ನ ಒಂದು ಎಲ್ಲ ಇವತ್ತು ಆಲ್ಮೋಸ್ಟ್ ಎಲ್ಲ ಮನೆ ಶಾಂತಿಗೆ ಬಂದಿರೋ ಎಲ್ಲ ಕೆಲಸ ಕಾರ್ಯಕ್ರಮಗಳು ಎಲ್ಲ ಮುಗ್ದೋಗ್ ಮುಗ್ದೋಗ್ದವ್ರಿ.
ಹ್ಮ್. ಹ್ಮ್. ಹ್ಮ್.
ಸೂರ್ಯನೂ ಮುಣಗ್ಲಕ್ ಬಂದನು, ಸೂರ್ಯನೂ ಸಾಯ್ಲಕ್ ಬಂದನು. ಇವಾಗ ಊಟ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಮ್ಯಾಲ ಅವ್ರು ಅಯ್ಯರಿ ಮಾಡ್ಕೋತ ಕುಂತಾರೆ. ಸೊ ಅಯ್ಯರಿ ಅಂದ್ರೆ ಹೊದಿಕೆದ ಮಾಡ್ತಿರಲ್ಲ ಬಟ್ಟೆ ಅದೆಲ್ಲ, ಅದಾಗಿದ್ಮೇಲೆ ಇವಾಗ ಊಟ ಸ್ಟಾರ್ಟ್ ಆಯ್ತು. ಊಟ ಸ್ಟಾರ್ಟ್ ಆಗೋದು ಅಕ್ಕೋರ್ ಏನೋ ಒಂಟಿ ತುಪ್ಪ ತಂದಾರ್ರಿ. ಅಕ್ಕೋರ್ ಏನೈತ್ರಿ, ಒಂಟಿ ತುಪ್ಪ ಸಿಗ್ತಂತ್ರಿ? ಹಾ ಸಿಗ್ತದಂತ್ರಿ. ನಾಡಿ ಅಕ್ಕ ನಾ ಅಂದ್ರಿ ಅಕ್ಕೋರಿಗೆ ಒಂಟಿ ತುಪ್ಪ ಸಿಗ್ತದ್ರಿ, ಸಿಗಲ್ರಿ? ಹಾ ಸಿಗ್ತದಂದ್ರಿ. ಹೊರಗಿನ ದೇಶ ಒಂಟಿ ತುಪ್ಪ ಸಿಗ್ತರಿ ಅಂದ ಅವ್ರು ಸಿಗಲ್ಲ ಅಂದ್ರು. ಮತ್ತೆ ಅವ್ರು ಯಾರು ಮನೆಯವ್ರಿಗೆ ಫೋನ್ ಹಚ್ಚರು, ಒಂಟಿ ತುಪ್ಪ ಸಿಗ್ತದ ಅಂದ್ಮೇಲೆ ಅದು ಅವಾಗ ಖರೆ ಐತ್ರಿ. ಇವಾಗ ಮನಿ ಶಾಂತಿಗೆ ಏನದಂದ್ರ ಹೋಳಿಗೆ ಊಟ ಮಾಡಿಸ್ಯಾರ ಅಣ್ಣವರು. ಹಾಲು ಅದ್ರಿ, ಹಾಲು ನಂಗೆ ಲ್ಯಾಕ್ಟೋ ಇಂಟಾಲರೆನ್ಸ್ ಅದ, ನಾ ಹಾಲು ತಿಂಬಲ್ರಿ ಜಾಸ್ತಿ. ಅಂದ್ರೆ ಹೋಳಿಗೆ ತುಪ್ಪ ಟೇಸ್ಟ್ ಮಾಡಿ ಹೇಳ್ತೆ ಹೆಂಗದ. ವಲ್ಲ ನೀವು
ಅಲ್ಪ
ಬರೀ ಮಳಿ ಮಳಿ ಹೊಡಿತ್ರಿ ಅಪ್ಪ.
ಅವ್ರಿ ಅವ್ರಿ ಮಾಮಾಗ ತಿನ್ಸರಿ, ಮಾಮ ಕೊಡ್ರಿ.
ಮಾಮಾಗ ಸಿಟ್ಟು ಬರತ್ತೆ ತಿನ್ಸರಿ. ಒಂದ್ ತುತ್ತು ಬಾಯ್ದಾಗ ಇಡಟಿಗೆನೆ ಮಳಿನೇ ಹೊಂಟತ್ ನೋಡ್ರಿ. ಕಡೆ ಬಸ್ ಅದ ಊಟ ಶಾಂತಿ ಮಾಡ್ಸತ್ರಿ, ಒಂದು ಹೋಳಿಗೆ ಊಟನೇ ಮಾಡಸ್ರಿ.
ಏಕದಂತ.
ನಾವ್ ವಿವೇಕ್ ಬಂದೇನ್ರಿ, ಅವನಿಗೆ ಶಾಲು ಟೋಪಿ ಮಾಡಿ ಕಳ್ಸದ್ವಿ. ಹೋ ಹಂಗಾರಿ ಬಡ್ಡ ಬಂದೆ ಮಾರ್ಕೆಟ್ನಾಗ ಬಿಟ್ಟು ನಡ್ದೇನ್ರಿ. ಹಾರ ಬೇಕೈದ್ ಒಬ್ರು ಎಬಿ ಬಂದ್ರ ಅವ್ರಿಗೆ ಹಾರ ಹಾಕ್ಲಕ್.
ಬಟ್ಟೆ ಸಿಗಲ್ಲ ನೋಡ್ತ ಅಂಗಿದ್ ಬಾಬಾಂದು.
ಎಲ್ಲ ಏನದ ಅಂದ್ರೆ ಇವತ್ತಿನ ಎಲ್ಲ ಕಾರ್ಯಕ್ರಮ ಮುಗೀತು, ಮನೆ ಶಾಂತಿ ಹಬ್ಬ ಮುಗೀತು.
ಹೋತು ಹಿಂಗೆ ಯಾಕೆ ಬಿಡಾಕಿದೆ ಅಂಶಮ?
ಇವಾಗ ಬಂದಿದ್ದೆಲ್ಲ ಗಿಫ್ಟ್ಗಳಾಗ್ಲಿ, ಗಿಫ್ಟ್ ಜಾಸ್ತಿ ಬಂದಿಲ್ರಿ, ಬಟ್ಟೆಗಳಾಗ್ಲಿ ಅದು ಇದು ಜಾಸ್ತಿ ಜನಕ್ಕೆ ಹೇಳಿಲ್ರಿ.
ಬಟ್ಟೆನೇ ಬಂದ ಏನ
ಆದ್ರೂ ಬಂದವ ಇಷ್ಟೆಲ್ಲ ಬಟ್ಟೆಗಳಿಗೆಲ್ಲ ಸರಿ ಜೋಡಿಸಿ ಎಲ್ಲ ಡಿಸ್ಪ್ಯಾಚ್ ಮಾಡಿ ಅಂಕ ಸೆಟಲ್ ಮಾಡ್ತಾರ್ರಿ.
ಮಡ್ಚವೆಲ್ಲ ಬೇಡ, ಯಾರೋ ತಂದಾರ.
ಅದಕ್ಕೆ ಮನಿ ಹಬ್ಬ ಹೆಂಗಿತ್ತಮ್ಮ ಕೂಸು?
ಆಯ್
ಕಮಲ, ಮನಿ ಹಬ್ಬ ಹೆಂಗಿತ್ತು?
ಹಂಗೆ ಆಯ್ತು ನಿನ್ನ ಪುಲ್ಲನೆ.
ಫೋಟೋ ಇಳಿಸ್ ಫೋಟೋ. ಈಗ ಊಟ ಮಾಡ್ದಮ್ಮ? ಇದು ನೋಡ್ರಿ, ಎಲ್ಲ ಮುಗಿಸ್ಕೊಂಡು ಇವು ಹೊಸ ಅಂಗಿ ಹಾಕೊಂಡು ಆಸೆ ತೀರ್ಸ್ಕೊಂಡು. ಸೊ ಗೈಸ್, ಬ್ಲಾಗ್ ಎಲ್ಲಿಗೆ ಎಂಡ್ ಮಾಡ್ಲತ್ತೀನ್ರಿ.
ನಿಂಗೆ ಆತಂದ್ರೆ ನನಗೇನು ಮಾಡ್ತೀನಿ. ಒಂದ್ ಒಂದ್ ಹತ್ತು ನಿಮಿಷ.